ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಉಮಾ. ಇವತ್ತು ನಿಮ್ಮೊಂದಿಗೆ ಒಂದು ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನಿದಕ್ಕೆ ಎರಡು ಮಸಾಲೆಯನ್ನು ಸೇರಿಸಿ ಎರಡು ರೀತಿ ಉಪ್ಪಿನಕಾಯಿಯನ್ನು ಮಾಡಿದ್ದೇನೆ. ಇದು ನನ್ನ ಅಮ್ಮನ ರೆಸಿಪಿ. ಇದು ತುಂಬ ಚೆನ್ನಾಗಿರುತ್ತೆ. ಇಡೀ ವರ್ಷ ನೀವು ಇಟ್ಟರೂ ಹಾಳಾಗೋದಿಲ್ಲ. ಇಲ್ಲಿ ನೋಡಿ, ನಾನು ಅದಕ್ಕಾಗಿ ಇಲ್ಲಿ ಒಂದು 22 ನಿಂಬೆಹಣ್ಣುಗಳನ್ನು ತೊಳೆದು ಚೆನ್ನಾಗಿ ಒರೆಸಿ ಇಟ್ಟಿದ್ದೇನೆ. ಹಾಗೆ ಇವುಗಳನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೇನೆ. ಈಗ ಈ ನಿಂಬೆಹಣ್ಣಿನ ಪೀಸ್ಗಳನ್ನು ನಾವು ಅಳತೆ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ನಾನು ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ನಿಂಬೆಹಣ್ಣಿನ ತುಂಡುಗಳನ್ನು ಅಳತೆ ಮಾಡ್ತಾ ಇದ್ದೇನೆ. ಅಳತೆ ಮಾಡಿಕೊಂಡ್ರೆ ನಮಗೆ ಉಪ್ಪಿನ ಪುಡಿ ಸೇರಿಸಲಿಕ್ಕೆ ಸರಿ ಹೋಗುತ್ತೆ. ನಾನು ಈ ಕಪ್ಪಿನಿಂದ ಅಳತೆ ಮಾಡಿಕೊಂಡಾಗ ಇದು ಸುಮಾರು 6.5 ಕಪ್ಪಿನಷ್ಟು ನಿಂಬೆಹಣ್ಣಿನ ಹೋಳುಗಳು ಇದ್ದಾವೆ. ಈಗ ನಾನು ಮೊದಲಿಗೆ ಈ ನಿಂಬೆಹಣ್ಣಿನ ಹೋಳುಗಳಿಗೆ ಬರೀ ಅರಿಶಿಣ ಮತ್ತು ಉಪ್ಪಿನ ಪುಡಿಯನ್ನು ಸೇರಿಸಿ ಒಂದು 15 ದಿನ ಇಡ್ತೇನೆ. ಅದರ ನಂತರ ಇದಕ್ಕೆ ಮಸಾಲೆಯನ್ನು ನಾನು ಮಿಕ್ಸ್ ಮಾಡ್ತೇನೆ. ನಾನು ನಿಂಬೆಹಣ್ಣಿನ ಬೀಜಗಳನ್ನೆಲ್ಲ ತೆಗೆದು ಈ ರಸವನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ನಾವು ಇದಕ್ಕೆ ಅರಿಶಿಣ ಮತ್ತು ಉಪ್ಪನ್ನು ಸೇರಿಸಬೇಕು. 6.5 ಕಪ್ಪು ನಿಂಬೆಹಣ್ಣಿನ ಪೀಸ್ಗಳಿಗೆ ಒಂದು ಸಣ್ಣ ಸ್ಪೂನಿಂದ 3 ಸ್ಪೂನಷ್ಟು ಅರಿಶಿಣ ಮತ್ತು ಅಳತೆ ಮಾಡಿಕೊಂಡ ಕಪ್ಪಿನಿಂದನೇ ಒಂದು ಅರ್ಧ ಕಪ್ಪಿನಷ್ಟು ಉಪ್ಪಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ನಾನು ಪ್ರತಿ ವರ್ಷ ಉಪ್ಪಿನಕಾಯಿ ಹಾಕುವಾಗ ನಂದೊಂದು ಅಂದಾಜಿದೆ. ಅದೇ ಅಂದಾಜಿನ ಪ್ರಕಾರ ನಾನು ಪ್ರತಿ ವರ್ಷವೂ ಹಾಕ್ತೇನೆ. ಈ 6.5 ಕಪ್ಪು ನಿಂಬೆಹಣ್ಣಿನ ಹೋಳುಗಳಿಗೆ ಅರ್ಧ ಕಪ್ಪು ಉಪ್ಪಿನ ಪುಡಿ ಸರಿಯಾಗುತ್ತೆ. ಆದಷ್ಟು ಉಪ್ಪಿನ ಪುಡಿಯನ್ನು ನೀವು ಹಾಕುವಾಗ ಡೈರೆಕ್ಟ್ ಪ್ಯಾಕೆಟ್ನಿಂದನೇ ಯೂಸ್ ಮಾಡಿ. ಇಲ್ಲಿ ನೋಡಿ, ನಾನು ಈ ಸೌಟನ್ನು ಕೂಡ ಚೆನ್ನಾಗಿ ಒರೆಸಿ ಒಂದು ಸ್ವಲ್ಪ ಬಿಸಿ ಮಾಡಿ ಅದು ತಣ್ಣಗಾದ ನಂತರ ಈಗ ಇದನ್ನು ಮಿಕ್ಸ್ ಮಾಡಲಿಕ್ಕೆ ಉಪಯೋಗಿಸ್ತಾ ಇದ್ದೇನೆ. ಉಪ್ಪಿನಕಾಯಿ ಹಾಕುವಾಗ ಇದು ಸ್ವಲ್ಪ ಎಲ್ಲ ನಾವು ಪ್ರಿಕಾಷನ್ಗಳನ್ನು ತೊಗೊಂಡ್ರೆ ನಮ್ಮ ಉಪ್ಪಿನಕಾಯಿ ಇಡೀ ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ನಾನು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಗ್ಲಾಸಿನ ಜಾರಿಗೆ ತುಂಬಿ ಇಡ್ತೇನೆ. ಉಪ್ಪಿನಕಾಯಿ ಹಾಕಲಿಕ್ಕೆ ಆದಷ್ಟು ಗ್ಲಾಸ್ ಜಾರ್ಗಳನ್ನೇ ಬಳಸಬೇಕಾಗುತ್ತೆ. ನಾನು ಗ್ಲಾಸ್ ಬಾಟಲನ್ನು ಕೂಡ ಕುದಿಯೋ ನೀರಿನಲ್ಲಿ ಚೆನ್ನಾಗಿ ತೊಳೆದು ಒರೆಸಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಈಗ ಅದಕ್ಕೆ ಈ ನಿಂಬೆಹಣ್ಣಿನ ಹೋಳುಗಳನ್ನು ತುಂಬ್ತಾ ಇದ್ದೇನೆ. ಇದು ಒಂದು 8 ದಿನ ಆದ ನಂತರ ನಾನು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಇಡ್ತೇನೆ. ಇದು ಸ್ವಲ್ಪ ಹೋಳುಗಳು ಮೆತ್ತಗಾಗಬೇಕು. ಅದರ ನಂತರ ನಾವಿದಕ್ಕೆ ಮಸಾಲೆಯನ್ನು ಹಾಕಬೇಕಾಗುತ್ತೆ. ಇದು ನೋಡಿ, 15 ದಿನ ಆದ ನಂತರ ಈ ಹೋಳುಗಳು ಇಷ್ಟು ಮೆತ್ತಗಾಗಿದ್ದಾವೆ. ನಾನು ಇವತ್ತು ಇದಕ್ಕೆ ಮಸಾಲೆಯನ್ನೆಲ್ಲ ಹಾಕ್ತೀನಿ. ಅದಕ್ಕೆ ನಾನು ಪಾತ್ರೆಗಳನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಒರೆಸ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಜಾರನ್ನು ಕೂಡ ಬಿಸಿಲಿಗೆ ಇಟ್ಟಿದ್ದೆ ನಾನು.
ನಾನು ಈ ನಿಂಬೆಹಣ್ಣಿನ ಹೋಳುಗಳನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅರ್ಧ ಭಾಗಕ್ಕೆ ಬೆಳ್ಳುಳ್ಳಿಯನ್ನು ಹಾಕಿ ಉಪ್ಪಿನಕಾಯಿ ಮಾಡ್ತೀನಿ. ಇನ್ನರ್ಧ ಭಾಗಕ್ಕೆ ಬೆಳ್ಳುಳ್ಳಿಯನ್ನು ಹಾಕದೇನೆ ಉಪ್ಪಿನಕಾಯಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಅರ್ಧ ಭಾಗವನ್ನು ಈ ಬಾಟಲಿಗೆ ವಾಪಸ್ ಹಾಕ್ತಾ ಇದ್ದೇನೆ. ನೀವು ಬೇಕಿದ್ದರೆ ಒಂದೇ ಥರ ಬೇಕಿದ್ದರೂ ಮಾಡ್ಕೋಬಹುದು. ಈಗ ನಾನು ಮಿಕ್ಸರ್ ಜಾರಿಗೆ 4 ಸ್ಪೂನಷ್ಟು ಹುರಿದ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ನೆನಪಿರಲಿ, ಇದು ಹುರಿದ ಸಾಸಿವೆ. ಹಾಗೆ ಹುರಿದ ಮೆಂತೆಯನ್ನು 1 ಸ್ಪೂನ್ನಷ್ಟು ಹಾಕ್ತಾ ಇದ್ದೇನೆ. ಮತ್ತು ಇದು ಮೆಣಸಿನ ಪುಡಿಯನ್ನು 3 ಚಮಚದಷ್ಟು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಖಾರ ಇದೆ ಅಂತ ಹೇಳಿ ನಾನು ಬರೀ 3 ಸ್ಪೂನ್ನಷ್ಟು ಹಾಕ್ತಾ ಇದ್ದೇನೆ. ಈಗ ಈ ಮೂರನ್ನು ನಾನು ಮಿಕ್ಸರಲ್ಲಿ ಪುಡಿ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿ, ಇದನ್ನು ನಾನು ಹೀಗೆ ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಈ ನಿಂಬೆಹಣ್ಣಿನ ಹೋಳುಗಳಿಗೆ ಈ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನೀವು ಈ ಸ್ಟೇಜಲ್ಲಿ ಬೇಕಿದ್ದರೆ ಉಪ್ಪನ್ನು ಚೆಕ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಉಪ್ಪಿನ ಪುಡಿ ಏನಾದರೂ ಬೇಕು ಅಂತ ಅನಿಸಿದಲ್ಲಿ ಸೇರಿಸಬಹುದು. ಅಕಸ್ಮಾತ್ತಾಗಿ ನಿಮ್ಮ ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ಉಪ್ಪೇನಾದರೂ ಜಾಸ್ತಿ ಆಗಿದ್ದೇ ಆದಲ್ಲಿ ನೀವು ಒಂದು 3ರಿಂದ 4 ನಿಂಬೆಹಣ್ಣಿನ ರಸವನ್ನು ತೆಗೆದು ಸೇರಿಸಬಹುದು. ಆಗ ಅದು ಬ್ಯಾಲೆನ್ಸ್ ಆಗುತ್ತೆ. ಕೆಲವೊಬ್ಬರು ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹೀಗೇನೆ ಸೇರಿಸ್ತಾರೆ, ಅದು ಸ್ವಲ್ಪ ರಸ ರಸ ಜಾಸ್ತಿ ಆಗಲಿ ಅಂತ ಹೇಳಿ. ಆದರೆ ಹಾಗೆ ಸೇರಿಸಿದಾಗ ನಮ್ಮ ನಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ಸ್ಟ್ರಾಂಗ್ ಆಗುತ್ತೆ, ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಹೇಳಿ ನಾನಿಲ್ಲಿ ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇಲ್ಲ. ಈಗ ನಾನು ಈ ಉಪ್ಪಿನಕಾಯಿಯನ್ನು ಈ ಜಾರಿಗೆ ತುಂಬಿ ಇಡ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ಮೆತ್ತಗಾಗಿದೆ. ಇನ್ನೂ ಒಂದು 4 ದಿನದಲ್ಲಿ ನಾವು ಈ ಉಪ್ಪಿನಕಾಯಿಯನ್ನು ಪ್ರತಿನಿತ್ಯ ಬಳಸಬಹುದು. ನನಗೆ ನಮ್ಮಮ್ಮ ಉಪ್ಪಿನಕಾಯಿ ಹಾಕೋ ರೀತಿ ನೆನಪಾಗುತ್ತೆ. ಅವರು ಎಷ್ಟೊಂದು ಹೈಜಿನಿಕ್ಕಾಗಿ ಉಪ್ಪಿನಕಾಯಿ ಹಾಕ್ತಿದ್ರು ಅಂದರೆ ಎಲ್ಲ ಪಾತ್ರೆಗಳನ್ನು ಮೊದಲೇ ತೊಳೆದು ಇಟ್ಕೊಂಡು ಅವನ್ನ ಬಿಸಿ ಮಾಡಿ ಸಪ್ರೇಟಾಗಿ ಇಟ್ಕೋತಿದ್ರು. ಮತ್ತು ಉಪ್ಪಿನಕಾಯಿ ಹಾಕುವಾಗ ಯಾರೊಂದಿಗೂ ಮಾತಾಡ್ತಾ ಇರಲಿಲ್ಲ. ಯಾಕಂದರೆ ಅದು ಉಪ್ಪಿನಕಾಯಿ ನೋಡಿದ ತಕ್ಷಣ ನಮ್ಮ ಬಾಯಲ್ಲಿ ನೀರು ಬರುತ್ತಲ್ವ, ಹೀಗಾಗಿ ಮಾತಾಡಿದರೆ ಮತ್ತೆ ಸಿಡಿಯುತ್ತೇನೋ ಅನ್ನೋ ಭಯಕ್ಕಿರಬಹುದು. ಮತ್ತು ಉಪ್ಪಿನಕಾಯಿ ತುಂಬಿದ ಭರಣಿಯನ್ನು ಅವರು ಮನೆಯ ಲಕ್ಷ್ಮಿ ಅನ್ನೋ ರೀತಿಯಲ್ಲಿ ನೋಡ್ತಾ ಇದ್ದರು. ನಾನೀಗ ಇನ್ನೊಂದು ಮಸಾಲೆಗೆ 4 ಸ್ಪೂನಷ್ಟು ಹಸಿ ಸಾಸಿವೆಯನ್ನು ಜಾರಿಗೆ ಹಾಕೋತಾ ಇದ್ದೇನೆ. ನಾನು ಸಾಸಿವೆಯನ್ನು ಕೂಡ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿದಂತಹ ಸಾಸಿವೆ ಇದು. ಅದಕ್ಕೆ 1 ಸ್ಪೂನಷ್ಟು ಹುರಿದ ಮೆಂತೆಯನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಹಸಿ ಸಾಸಿವೆ ತೊಗೊಂಡಿದ್ದೀನಿ, ಹಾಗೆ ಹುರಿದ ಮೆಂತೆಯನ್ನು ತೊಗೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ನಾನು ಈ ಪಾತ್ರೆಯನ್ನು ಬಿಸಿ ಮಾಡಿಕೊಂಡಿದ್ದೆ. ಇದು ಒಂದು ಚೂರು ಬಿಸಿ ಇದೆ ಅಂತ ಹೇಳಿ ನಾನು ವೇಟ್ ಮಾಡ್ತಾ ಇದ್ದೀನಿ. ಅದು ತಣ್ಣಗಾದ ನಂತರ ಆ ಪುಡಿಯನ್ನು ಅದಕ್ಕೆ ಸೇರಿಸಿ, ಮತ್ತು ಇಲ್ಲಿ 10ರಿಂದ 12 ಹಸಿ ಮೆಣಸಿನ್ಕಾಯಿಗಳನ್ನು ತೊಗೊಂಡಿದ್ದೇನೆ. ಅದನ್ನು ನಾನು ಚೆನ್ನಾಗಿ ತೊಳೆದು ಒರೆಸಿ ಗಾಳಿಗೆ ಆರಲಿಕ್ಕಿಟ್ಟಿದ್ದೆ. ಅದೆಲ್ಲ ನೀರಿನ ಅಂಶ ಆರಿದ ನಂತರ ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ನಾನು 15ರಿಂದ 20 ಬೆಳ್ಳುಳ್ಳಿ ಎಸಳುಗಳನ್ನು ಮೇಲಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಈಗ ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಅದರ ನಂತರ ಈಗ ಈ ನಾನು ಬಾಟಲಲ್ಲಿ ಉಳಿಸಿದಂತಹ ನಿಂಬೆ ಹೋಳುಗಳನ್ನು ಈಗ ಆ ಪಾತ್ರೆಗೆ ಸೇರಿಸಿ ಅದಕ್ಕೆ ಈ ಮಿಕ್ಸರ್ ಜಾರಲ್ಲಿ ರುಬ್ಕೊಂಡಂತಹ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿಯನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಈ ಉಪ್ಪಿನಕಾಯಿನೂ ತುಂಬ ಚೆನ್ನಾಗಿರುತ್ತೆ. ಇದು ವರ್ಷ ಪೂರ್ತಿ ಇಟ್ಟರೂ ನೀವು ಕೆಡೋದಿಲ್ಲ. ಇದಕ್ಕೆ ನಾವು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಇದು ತುಂಬ ಒಳ್ಳೆ ಫ್ಲೇವರ್ ಇರುತ್ತೆ. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಲಾಸ್ ಜಾರಿಗೆ ತುಂಬ್ತಾ ಇದ್ದೇನೆ. ಇದು ಉಪ್ಪಿನಕಾಯಿ ಒಂದು 4 ದಿನದಲ್ಲಿ ನೀವು ಪ್ರತಿನಿತ್ಯ ಬಳಸಬಹುದು. ಇಲ್ಲಿ ನೋಡಿ, ಈ ಉಪ್ಪಿನಕಾಯಿನೂ ಈಗ ರೆಡಿಯಾಗಿದೆ. ಘಮಘಮಿಸೋ ಎರಡು ಥರ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. Thank you.